ಓಂ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಸಮಸ್ತರಿಗೂ ಕೂಡ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಹರಮುನಿದರು ಗುರು ಕಾಯುವನು ಅಂತಕ್ಕಂಥ ನಾನುಡಿ ನಿಮಗೆ ಚೆನ್ನಾಗಿ ಗೊತ್ತಿದೆ. ದೇವರು ನಮ್ಮ ಮೇಲೆ ಮುನಿಸ್ಕೊಂಡು ಸಹಿತವಾಗಿ ಗುರು ಅಂತಕ್ಕಂಥವನು ಮಾರ್ಗದರ್ಶಕ. ನಿನ್ನ ಕರ್ಮಾನುಸಾರವಾಗಿ ನಾನು ಫಲಗಳನ್ನು ಕೊಟ್ಟಿದ್ದೇನೆ ಅಂತಕ್ಕಂಥದ್ದು ದೇವರ ತತ್ವ. ಆದರೆ ಗುರುವಿನ ತತ್ವ ತಡಿ ಪರಮಾತ್ಮ, ಅವನಿಗೂ ಕೂಡ ಒಂದು ಬಾಳೋದಕ್ಕೆ ಅವಕಾಶಗಳನ್ನು ನಾನು ಕೊಡ್ತೇನೆ, ಮಾಡಿಕೊಡ್ತೇನೆ, ಮಾರ್ಗದರ್ಶನವನ್ನು ಜ್ಞಾನವನ್ನು ನಾನು ಕೊಡ್ತೇನೆ, ಇವರ ಜೀವನದಲ್ಲಿ ಒಳ್ಳೆಯದು ಬರಲಿ ಅಂತಕ್ಕಂಥದ್ದು ಗುರುವಿನ ತತ್ವ ಅಂತ ನೋಡ್ವಿ. ಅದಕ್ಕೋಸ್ಕರ ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರು ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ, ಇವೆಲ್ಲವನ್ನು ನೋಡಿದ್ವಿ. 2025ರಲ್ಲಿ ವಿಶೇಷವಾಗಿ ಗುರುವಿನ ಬಲವನ್ನು ಹೊಂದತಕ್ಕಂಥ ರಾಶಿಗಳ್ಯಾವುದು, ಜೊತೆಗೆ ಗಜಕೇಸರಿ ಯೋಗವನ್ನು ಹೊಂದತಕ್ಕಂಥ ರಾಶಿ ಲಗ್ನದವರು ಯಾವುದು. ಅದ್ಭುತವಾಗಿರ್ತಕ್ಕಂಥ ವಿಡಿಯೋ. ಯಾಕೆಂದರೆ ಈ ಗುರುವಿನ ಬಲ ಇದ್ದಷ್ಟು ಕೂಡ ಏನೇ ಸಮಸ್ಯೆಗಳು ಬಂದರೂ ಒಂದು ಉಪಶಮನ ಆಗ್ತಕ್ಕಂಥದ್ದು ಗುರುವಿನ ತತ್ವದ ಬಲ. ನಮ್ಮಲ್ಲಿ ಇರ್ತಕ್ಕಂಥವ್ರೆಲ್ಲ ಗುರುಬಲ ಬಂದಕ್ಕೆ ಮದುವೆ ಆಗ್ತದೆ, ಗುರುಬಲ ಬಂದಕ್ಕೆ ಐಶ್ವರ್ಯ ಬರ್ತದೆ, not like that. ಏನೇ ಸಮಸ್ಯೆಗಳು ಬಂದರೂ ಅದರ ಉಪಶಮನ ಆಗ್ತಕ್ಕಂಥದ್ದು, ಮಾರ್ಗದರ್ಶನವನ್ನು ಕೊಡ್ತಕ್ಕಂಥದ್ದು ಗುರು. ಇದು ಭಾಳ ಮುಖ್ಯವಾಗಿ ನೋಡಿ, ಈ ನಾಲ್ಕು ರಾಶಿಗಳಿಗೆ ಗುರುಬಲ, ಹಾಗೆ ಈ ನಾಲ್ಕು ರಾಶಿಗಳಿಗೆ ಗಜಕೇಸರಿ ಯೋಗ ಪ್ರಾಪ್ತಿ. ಗುರುಬಲ ಬೇರೆ, ಗಜಕೇಸರಿ ಯೋಗ ಬೇರೆ, ಎರಡೂ ನೀವು ಕನ್ಫ್ಯೂಸ್ ಮಾಡ್ಕೋಬೇಡಿ. ಈ ಗುರುವಿನ ಬಲ ಹೊಂದತಕ್ಕಂಥದ್ದು ಪ್ರಮುಖವಾಗಿ ನಾಲ್ಕು ರಾಶಿ ಯಾವುದು, ಗಜಕೇಸರಿ ಹೊಂದತಕ್ಕಂಥ ಪ್ರಮುಖವಾಗಿ ನಾಲ್ಕು ರಾಶಿಗಳು ಯಾವುದು ನೋಡ್ಕೊಂಬರೋಣ. ಭಾಳ ವಿಶೇಷವಾಗಿರ್ತಕ್ಕಂಥ ವಿಡಿಯೋ, ಯಾರು ಸ್ಕಿಪ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಖಂಡಿತವಾಗಿ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ನೋಡಿ. ಮೊದಲನೇದಾಗಿ ವೃಷಭ ರಾಶಿ ವೃಷಭ ಲಗ್ನ ಅಂತ ನೋಡಿದ್ವಿ. ವೃಷಭ ರಾಶಿ ವೃಷಭ ಲಗ್ನಕ್ಕೆ ಗುರು ಧನಸ್ಥಾನಕ್ಕೆ ಎಂಟ್ರಿಯನ್ನು ಕೊಡ್ತಾ ಇದ್ದಾನೆ ಮೇಲಿ. ಈ ಮಧ್ಯಭಾಗದಿಂದ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಯೋಗ ಫಲ. ಧನಸ್ಥಾನದಲ್ಲಿ, ಕುಟುಂಬ ಸ್ಥಾನದಲ್ಲಿ ಕುಟುಂಬ ಸೌಖ್ಯ, ಧನಬಲ, ಸಂತಾನ ಬಲ, ಇವೆಲ್ಲವನ್ನು ಕೊಡ್ತಕ್ಕಂಥದ್ದು ಗುರುವಿನ ತತ್ವ. ಗುರು ಧನಕ್ಕೆ ಕಾರಕ, ಸಂತಾನಕಾರಕ, ಜೀವಕಾರಕ, ಇವೆಲ್ಲವನ್ನು ನೋಡಿದ್ವಿ.
ಗುರುವಿನ ಬಲ ಈ ವೃಷಭ ರಾಶಿ ವೃಷಭ ಲಗ್ನಕ್ಕೆ ಏನೇ ಸಮಸ್ಯೆಗಳು ಬಂದರೂ ಅದರ ತತ್ವದ ಆಧಾರದ ಮೇಲೆ ನಡೀತಕ್ಕಂಥದ್ದಿರುತ್ತೆ. ಮದುವೆ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥದ್ದಿರುತ್ತೆ. ಕುಟುಂಬಕ್ಕೆ ಹೊಸ ಅತಿಥಿ, ಧನ ಸೌಖ್ಯ, ಹಾಗೆ ಕುಟುಂಬ ಸೌಖ್ಯ ಮ್ಯಾಕ್ಸಿಮಮ್ ಸಿಗ್ತಕ್ಕಂಥದ್ದಿರುತ್ತೆ. ಅದರಲ್ಲಿ ಎಕ್ಸ್ಪೆಷಲಿ ನಿಮಗೆ ಗುರುದಶ ಗುರುಭುಕ್ತಿ ನಡೀತಾ ಇದ್ದರಂತೂ ಅದ್ಭುತವಾಗಿರ್ತಕ್ಕಂಥ ಫಲ. ಅದಿಲ್ಲ ಗುರುಗಳೇ ಅಂದರೆ ಅದರ ಫಲ ಏನಾದರೂ ಅಂತರಭುಕ್ತಿಯಲ್ಲಿ ಬಂದಾಗ ಸ್ವಲ್ಪ ಪ್ರಮಾಣದಲ್ಲಿ ಸಿಗ್ತದೆ. ಇದು ಒಂದು ವಿಚಾರ. ಎರಡನೇ ಪ್ರಮುಖ ರಾಶಿ ಸಿಂಹರಾಶಿ ಅಂತಾರೆ. ಸಿಂಹ ರಾಶಿ ಸಿಂಹ ಲಗ್ನಕ್ಕೆ ಗುರುಬಲ ಇದೆ. 5 ಮತ್ತು 8ರ ಅಧಿಪತಿ 11ರ ಭಾವ ವಿಪರೀತವಾಗಿರ್ತಕ್ಕಂಥ ಅದ್ಭುತವಾಗಿರ್ತಕ್ಕಂಥ ಕಾಲ. ಅದರಲ್ಲಿ ವಿಶೇಷವಾಗಿ ಗುರುದಶ ಗುರುಭುಕ್ತಿ ನಡೀತಾ ಇದ್ದರೆ 100% ನಿಮಗೆ ಅದ್ಭುತವಾಗಿ. ಆದರೆ ನೋಡಿ, ಸಿಂಹ ರಾಶಿ ಸಿಂಹ ಲಗ್ನಕ್ಕೆ ಮಾರಕ ಸ್ಥಾನದ ಅಧಿಪತಿ ಸಮಸ್ಯೆಯನ್ನು ಕೊಡಬಹುದು, ಎಚ್ಚರ. ವಿಪರೀತವಾಗಿರ್ತಕ್ಕಂಥ ಹಣವನ್ನು ಕೊಡ್ಬೋದು, ವಿಪರೀತವಾಗಿರ್ತಕ್ಕಂಥ ಶ್ರೀಮಂತಿಕೆಯನ್ನು ಕೊಡ್ಬೋದು, ಹಾಗೆ ಸಮಸ್ಯೆಯನ್ನು ಕೊಡುತ್ತೆ, ಎಚ್ಚರಿಕೆ. ಇಲ್ಲಿ ನೀವು ಗುರುವಿನ ಧ್ಯಾನವನ್ನು ಮಾಡ್ಕೋಬೇಕು. ಗುರುಬಲ ಇದ್ದರೂ ಸಹಿತವಾಗಿ ಸಮಸ್ಯೆ. ಹಾಗೆ 4 ಪ್ರಮುಖ ರಾಶಿ ತುಲಾರಾಶಿ. ನೋಡಿ, ತುಲಾರಾಶಿಯವರಿಗೆ 3 ಮತ್ತು 6 ಅಧಿಪತಿ 9ರ ಸ್ಥಾನಕ್ಕೆ ಗುರುವಿನ ಬಲ ಇದೆ. ನೋಡಪ್ಪ, ನೀನೇನಾನ ಮಾಡ್ಕೋ, ಮುಂದೆ ಕಷ್ಟ ಇತ್ತು, ಈಗಿನ ಒಂದು ದಿನಮಾನಗಳು ನಾನು ನಿನ್ನ ಕೈ ಹಿಡಿತಾ ಇದ್ದೇನೆ. ಭಾಗ್ಯಸ್ಥಾನದಲ್ಲಿ ಗುರು ಭಾಗ್ಯೋದಯ ಅಂತ ಕರೆದು ಭಾಗ್ಯವನ್ನು ತಂದ್ಕೊಡ್ತೇನೆ. ಎಲ್ಲ ಕ್ಷೇತ್ರ ಫಲದಲ್ಲಿ ಕೆಲಸದಲ್ಲಿ ಸಮಸ್ಯೆ ಇತ್ತು ನಿನಗೆ, ಹಣಕಾಸಿನಲ್ಲಿ ಸಮಸ್ಯೆ ಇತ್ತು ಅಂತಕ್ಕಂಥವ್ರು ಇದ್ದಕ್ಕಿದ್ದ ಹಾಗೆ ಧನಾಗಮ ಬರ್ತಕ್ಕಂಥದ್ದಿರುತ್ತೆ. ಮದುವೆ ಯೋಗಗಳು, ಹಿರಿಯರಿಂದ ಆಶೀರ್ವಾದ ಸಿಗ್ತಕ್ಕಂಥದ್ದಿರುತ್ತೆ. ನೇರವಾಗಿ ಲಗ್ನವನ್ನು ದೃಷ್ಟಿ ನೋಡಿದಾಗ ಬಹಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ತುಲಾರಾಶಿ ತುಲಾ ಲಗ್ನದವ್ರಿಗೆ. ಕೊನೆಯದಾಗಿ ಕುಂಭರಾಶಿ ಕುಂಭಲಗ್ನಕ್ಕೆ ನಿನಗೇನೇ ಸಮಸ್ಯೆ ಬರಲಿ, ಲಗ್ನದಲ್ಲೇ ರಾಹು ಇರಲಿ, ನನ್ನ ದೃಷ್ಟಿ ನಿನ್ನ ಮೇಲಿದೆ. ಪಂಚಮ ಸ್ಥಾನ ಪೂರ್ವ ಪುಣ್ಯಸ್ಥಾನ, ಪ್ರೀತಿಯಲ್ಲಿ ಜಯವನ್ನು ಕೊಡ್ತಕ್ಕಂಥದ್ದು ನಾನಿದ್ದೇನೆ. ಅದ್ಭುತವಾಗಿರ್ತಕ್ಕಂಥ ಧನಸ್ಥಾನವನ್ನು, ಯಾಕೆಂದರೆ ಪಂಚಮ ಸ್ಥಾನದಷ್ಟು ಕೊಡದಷ್ಟು ಹಣ ಯಾರೂ ಕೊಡಲಿಕ್ಕಿಲ್ಲ. ವಿಪರೀತವಾಗಿ 2 ಮತ್ತು 11ರ ಅಧಿಪತಿ ಪಂಚಮ ಸ್ಥಾನ ಪ್ರೀತಿಯಲ್ಲಿ ಗೆಲುವನ್ನು ತಂದು ಕೊಡ್ತಕ್ಕಂಥದ್ದಿರುತ್ತೆ. ಅದ್ಭುತವಾಗಿರ್ತಕ್ಕಂಥ ಧನಲಾಭವನ್ನು ತರ್ತಕ್ಕಂಥದ್ದಿರುತ್ತೆ, ಆಧ್ಯಾತ್ಮಿಕವಾದಂಥ ಲಾಭವನ್ನು ತರ್ತಕ್ಕಂಥದ್ದಿರುತ್ತೆ. ಪೂರ್ವ ಪುಣ್ಯ ಸ್ಥಾನದಲ್ಲಿ ಗುರು ವಿಶೇಷವಾಗಿ ನಿಮಗೆ ಪುತ್ರರಿಂದ ಸಂತಾನ ಪ್ರಾಪ್ತಿ ಇರ್ತಕ್ಕಂಥದ್ದಿರುತ್ತೆ, ಪುತ್ರರಿಂದ ಲಾಭ ಬರ್ತಕ್ಕಂಥದ್ದಿರುತ್ತೆ. ಖಂಡಿತವಾಗಿ ನೋಡಿ, ಈ 4 ರಾಶಿಗಳಲ್ಲಿ ಗುರುವಿನ ಬಲ ಜಾಸ್ತಿ ಆಗುತ್ತೆ. ಯಾವುದೇ ಕಾರ್ಯ ಜಯವನ್ನು ನೋಡ್ತಕ್ಕಂಥದ್ದಿರುತ್ತೆ. ಅದ್ಭುತವಾಗಿರ್ತಕ್ಕಂಥ ಕಾಲ ಈ 4 ರಾಶಿಗಳಿಗೆ. ಇನ್ನು 4 ರಾಶಿಗಳಿಗೆ ಗಜಕೇಸರಿ ಯೋಗ. ಗಜಕೇಸರಿ ಯೋಗ ಇದ್ದ ಸ್ಟ್ರಾಂಗ್. ಏನೇ ಸಮಸ್ಯೆ ಬಂದರೂ ನಾನು ಒಡೆದ ಬಿಸಾಕ್ತೀನಿ ಅಂತಕ್ಕಂಥದ್ದು, ಗುರುವಿನ ಬಲ ಇದೆ ನನಗೆ ಅಂತಕ್ಕಂಥ ಮಾತು. ಗುರುನೇ ನನ್ನ ಜೊತೆಲಿದ್ಬೇಕಾದ್ರೆ ಯಾರ ಅಂಗೇಕೆ ಅಂತಕ್ಕಂಥ ಗಜಕೇಸರಿ ಯೋಗ ಬೇರೆ, ಗುರುವಿನ ಬಲ ಬೇರೆ. ನೋಡಿ, ಗಜಕೇಸರಿ ಯೋಗ ಸಿಗ್ತಕ್ಕಂಥ ಮೊದಲನೇ ರಾಶಿ ಲಗ್ನ ನೋಡೋದಾದರೆ ಮಿಥುನ ರಾಶಿ ಮಿಥುನ ಲಗ್ನಕ್ಕೆ ಕೇಂದ್ರಾಧಿಪತಿ ದೋಷ ಅಂತ ನೋಡಿದ್ವಿ. ಆದರೂ ಸಹಿತವಾಗಿ ಜೀವಕಾರಕನಾಗಿರ್ತಕ್ಕಂಥ ಗುರು ಲಗ್ನದಲ್ಲೇ ಇರೋದ್ರಿಂದ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಬಲ ಜಾಸ್ತಿ ಇದೆ.
ಏನೇ ಒಂದು ತಾಪತ್ರಯಗಳು ಬಂದರೂ ನಿಮ್ಮ ಧೈರ್ಯದ ಮೂಲಕ, ಗುರುವಿನ ಆಶೀರ್ವಾದ ಮೂಲಕ ಅದು ಸಕ್ಸಸ್ ರೇಟ್ ಜಾಸ್ತಿ ಸಿಗುತ್ತೆ. ಧೈರ್ಯಂ ಸರ್ವತ್ವ ಸಾಧನಂ ಅಂದಾಗೆ ನಿಮಗೆ ಮ್ಯಾಕ್ಸಿಮಮ್ ಒಂದು ರೀತಿಯಾಗಿ ಅದ್ಭುತವಾಗಿರ್ತಕ್ಕಂಥ ಕಾಲ. ಹಾಗೆಯೇ ಕನ್ಯರಾಶಿ ಕನ್ಯಾ ಲಗ್ನಕ್ಕೆ ದಶಮ ಸ್ಥಾನ, ಅದು ದಶಮ ಸ್ಥಾನ ಗುರು ಸ್ವಲ್ಪ ಬಲ ಕಡಿಮೆ ಆದರೂ ಯೋಗದ ಫಲವಾಗಿ, ಕೇಂದ್ರಸ್ಥಾನದ ಫಲವಾಗಿ ನಿಮಗೆ ಫ್ಲಕ್ಚುಯೇಟಿಂಗ್ ಆದರೂ ಸಹಿತವಾಗಿ ಬಲ ಜಾಸ್ತಿ ಆಗುತ್ತೆ. ಅಧಿಕಾರ, ಹೆಸರು ಕೀರ್ತಿ ಸಂಪಾದನೆ, ಅದ್ಭುತವಾಗಿರ್ತಕ್ಕಂಥ ಧನಯೋಗ ಕೂಡ ಬರ್ತಕ್ಕಂಥ ಸಾಧ್ಯತೆಗಳು ತುಂಬ ಜಾಸ್ತಿ ಇದೆ. ಹಾಗೆ ಮೂರನೇ ಪ್ರಮುಖ ರಾಶಿ ಧನುರಾಶಿ ಧನುಲಗ್ನಕ್ಕೆ ಮ್ಯಾಕ್ಸಿಮಮ್ ಈ ರೀತಿಯಾಗಿ ಬಿಸ್ನೆಸ್ಸಲ್ಲಿ ಅದ್ಭುತವಾಗಿರ್ತಕ್ಕಂಥ ಲಾಭ ಬರ್ತಕ್ಕಂಥದ್ದಿರುತ್ತೆ. ಮದುವೆ ಕಂಕಣ ಯೋಗ, ವಿದ್ಯಾರ್ಥಿಗಳಿಗೆ ಶುಭ ಯೋಗ, ವ್ಯಾಪಾರದಲ್ಲಿ ವೃದ್ಧಿ ಯೋಗ, ಹಾಗೆ ಅದ್ಭುತವಾಗಿರ್ತಕ್ಕಂಥ ಫಲಾನುಫಲಗಳು ಇರ್ತಕ್ಕಂಥದ್ದಿರುತ್ತೆ. ಧನುರಾಶಿ ಧನುಲಗ್ನದವರು ವಿಶೇಷವಾಗಿ ತ್ರಯಂಬಕ ಮಂತ್ರವನ್ನು ಹೇಳಿ, ಸಪ್ತಮ ಸ್ಥಾನ ಆಯುಷ್ಯಕ್ಕೆ ವ್ಯಯಭಾವ ಆಗಿರೋದ್ರಿಂದ ಸ್ವಲ್ಪ ತ್ರಯಂಬಕ ಮಂತ್ರ ಹೇಳ್ಕೊಳ್ತಕ್ಕಂಥದ್ದು ಒಳ್ಳೆಯದು. ಕೊನೆಯ ಪ್ರಮುಖ ಗಜಕೇಸರಿ ಯೋಗ ಸಿಗ್ತಕ್ಕಂಥ ರಾಶಿ ಮೀನರಾಶಿ ಮೀನಲಗ್ನ. ನೋಡಿ, ಚತುರ್ಥ ಭಾವ ಭಾಳ ವಿಶೇಷವಾಗಿ ಗಜಕೇಸರಿ ಯೋಗದ ಪ್ರಾರಂಭ, ಮನೆಯ ನೆಮ್ಮದಿ, ಹಾಗೆ ಮನೆಯಲ್ಲಿ ಮನೆ ಧನ, ಮನೆ ಕಟ್ಟತಕ್ಕಂಥ ಯೋಗ, ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭದ ಕಾಲ, ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ಕಾಲ, ಧನಯೋಗವನ್ನು ಬರ್ತಕ್ಕಂಥ ಸ್ಥಾನ, ಮನೆಯವರೆಲ್ಲ ಸಪೋರ್ಟ್ ಮಾಡ್ತಕ್ಕಂಥ ಸ್ಥಾನ ಅಂತ ನೋಡಿ. ಮ್ಯಾಕ್ಸಿಮಮ್ ಮೀನರಾಶಿ ಮೀನಲಗ್ನಕ್ಕೂ ಕೂಡ ಗಜಕೇಸರಿ ಯೋಗ ಪ್ರಾರಂಭ, ಗುರುವಿನ ಆಶೀರ್ವಾದ ಈ 4 ಮತ್ತು 4 8 ರಾಶಿಗಳಿಗೆ ಅನುಗ್ರಹಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಆದರೆ ವಿಶೇಷವಾಗಿ ಗುರುಯೋಗ ಫಲವನ್ನು ಕೊಡ್ತಕ್ಕಂಥ ರಾಶಿಗಳು ನಾನು ಹೇಳ್ದಾಗೆ ವೃಷಭ, ಸಿಂಹ, ತುಲಾ, ಹಾಗೆ ಕುಂಭರಾಶಿ. ಗಜಕೇಸರಿ ಯೋಗ ಸಿಗ್ತಕ್ಕಂಥದ್ದು ಮಿಥುನ, ಕನ್ಯಾ, ಧನುರಾಶಿ ಹಾಗೆ ಮೀನರಾಶಿ. ಇವರಿಗೆ ಗಜಕೇಸರಿ ಯೋಗ. ಪರಮಾತ್ಮ ನಿಮ್ಮನ್ನು ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಜೀವನದಲ್ಲಿ ಚೆನ್ನಾಗಿರ್ತೀನಿ ಅಂತ ಕೇಳ್ತಾ ಸರ್ವೇ ಜನ ಸುಖಿನೋ ಭವಂತು.